ಇಸ್ಲಾಂಪುರ್ ವಿಲೇಜ್ನಲ್ಲಿ ಇದ್ದೇನೆ. ಈ ವಿಲೇಜ್ ಟೋಟಲ್ಲಿ ಎಲ್ಲ ರೈತರು ಒಂದು 4-5 ದಿವಸಲಿಂದ ನಿದ್ದೆ ಮಾಡಿಲ್ಲ. ಯಾಕಂದರೆ ಫುಲ್ ರೌಂಡು ಬ್ಯಾಕ್ ವಾಟರ್ ನೀರು ಬಂದುಬಿಟ್ಟಿದೆ. ಮತ್ತು ಮೋಸ್ಟ್ಲಿ ಇನ್ನೂ 1 ಫೀಟ್ ಜಾಸ್ತಿ ಆದರೂ ಎಲ್ಲ ಇಸ್ಲಾಂಪುರೇ ಮುರಿದು ಹೋಗ್ತಿತ್ತು, ಪೂರಾ ಗಾಂವ್ डूब जाता था. इसके लिए ಮುಖ್ಯಮಂತ್ರಿ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರಿಗೆ ನಾನು, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರು ಹೋಗಿ ರಿಕ್ವೆಸ್ಟ್ ಮಾಡಿ ಬೆಂಗಳೂರಿನಲ್ಲಿ, ಇಲ್ಲ ಸರ್, ನೀವು ನಾಳೆ ಬೀದರ್ ಡಿಸ್ಟ್ರಿಕ್ಟ್ ವಿಸಿಟೇ ಕೊಡ್ಬೇಕು ನೀವು ಅಂತ ನಾವು ಪ್ರೆಷರ್ ಮಾಡಿ ಮುಖ್ಯಮಂತ್ರಿ ನಾಳೆ ಬಂದಿದ್ದರು. ನಾನು, ಈಶ್ವರ್ ಖಂಡ್ರೆ ಅವರು ಮತ್ತು ರೆವೆನ್ಯೂ ಮಿನಿಸ್ಟರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಟೋಟಲ್ಲಿ ಭಾಲ್ಕಿಲಿಂದ ನಮ್ಮ ಬೀದರ್ ಮತ್ತು ಕಾರಂಜ ಮತ್ತು ಇದು ಕಾರಂಜ ನದಿ, ಮಾಂಜ್ರಾ ನದಿ, ಫುಲ್ ಮಾಂಜ್ರಾ ನದಿಗೆ ಎಷ್ಟು ಊರು ಬರ್ತದೆ, ಮಿನಿಮಮ್ 1.5 ಅವರ್ಸ್ ಮೇಲೆ ಹೆಲಿಕಾಪ್ಟರ್ಲಿಂದ ನಾವು ಎಲ್ಲ ನೋಡಿದ್ದಾರೆ, ಸರ್ವೆ ಮಾಡಿದ್ದಾರೆ. ಮತ್ತು ಮುಖ್ಯಮಂತ್ರಿ ಇದರ ಬಗ್ಗೆ ತುಂಬ ಸೀರಿಯಸ್ ಆಗಿ ಗುಲ್ಬರ್ಗನಲ್ಲಿ ಡಿವಿಷನ್ ಮೀಟಿಂಗ್ನಲ್ಲಿ 10 ಲಕ್ಷಕ್ಕಿಂತ ಜಾಸ್ತಿ, 10 ಲಕ್ಷ ಹೆಕ್ಟರ್ಗಿಂತ ಜಾಸ್ತಿ ಜಮೀನು ನಷ್ಟ ಆಗಿದೆ, ಅವ್ರಿಗೆ ಇಮಿಡಿಯೇಟ್ಲಿ ಪರಿಹಾರ ಕೊಡಬೇಕಂತ ಅವರು ತೀರ್ಮಾನ ತಗೊಂಡಿದ್ದಾರೆ. NDRF ಪ್ರಕಾರ.